ಸ್ಥಿತಿಯಲ್ಲಿ ಉಸಿರಾಟ ಇರಲಿ. ಉಸಿರಾಟ. ಅಲ್ಲಿಂದ ಎರಡು ಕೈಗಳು ನೇರವಾಗಿ ಮೇಲಕ್ಕೆ, ಕೈಗಳನ್ನು ನಿಧಾನವಾಗಿ ಕೆಳಕ್ಕೆ, ಕಾಲುಗಳನ್ನು ಚಾಚಿಕೊಳ್ಳುವ. ಈಗ ವಕ್ರಾಸನ. ಬಲಕಾಲನ್ನು ಮಡಿಚಿ, ಎಡಕಾಲನ್ನು ಮಡಿಚಿ, ಬಲ ಮಂಡಿ ಹತ್ರ ಇಟ್ಕೊಳ್ಳೋದು. ಇಲ್ಲಿ ಎರಡು ಕೈಗಳು ನೇರವಾಗಿ ಮೇಲಕ್ಕೆ, ಎಡ ಕಾಲನ್ನು ಬಲ ಮಂಡಿ ಹತ್ರ ಇಟ್ಕೊಳ್ಳೋದು. ಮಡಿಚಿ, ಹೀಗೆ, ಈ ರೀತಿ ಮಡಿಚಿ. ಆನಂತರ ಎರಡು ಕೈಗಳು ನೇರವಾಗಿ ಮೇಲಕ್ಕೆ, ಇಡೀ ಶರೀರವನ್ನು ನೀವು ಮಡಿಚಿ, ಯಾವ ಭಾಗಕ್ಕೆ ಕಾಲನ್ನು ಮಡಿಚಿದ್ರೆ ಆ ಭಾಗಕ್ಕೆ ತಿರುಗಿಸಿ, ಈ ಭಾಗಕ್ಕೆ ತಿರುಗಿಸಿ. ಇಲ್ಲಿ ಎಡಕೈಯಲ್ಲಿ, ಬಲ ಕೈಯಲ್ಲಿ ಎಡ ಕಾಲಿನ ಗೆಜ್ಜೆ ಕಟ್ಟುವ ಜಾಗವನ್ನು ಇಟ್ಕೊಳ್ಳಿ. ದೃಷ್ಟಿ ಹಿಂದೆ ನೋಡಿ, ಈ ಸೈಡ್. ಈ ಕೈ ಇಲ್ಲಿಂದ ಬನ್ನಿ. ಹೀಗೆ. ದೃಷ್ಟಿ ಹಿಂದೆ, ಕಾಲು ನೇರ, ಕಾಲು ನೇರ. ಇದು ವಕ್ರಾಸನ ನೋಡಿ, ಈ ರೀತಿ, ಈ ರೀತಿ ಬೆಂಡಾಗಿ, ಆಚೆ ಕಡೆ ಬೆಂಡಾಗಿ. ಹೀಗೆ. ನೀವು ಈಚೆ. ಹಿಂದೆ ಬನ್ನಿ, ಅವರನ್ನು ಹಿಂದಿನವರು ಮುಂದೆ ಹಿಂದೆ.
ಇನ್ನೊಂದು ಕೈಯನ್ನು ನೋಡಿ, ಬೆನ್ನಿಗೆ ಸಪೋರ್ಟ್ ಕೊಡಿಯಾ, ಸಪೋರ್ಟ್ ಕೊಡಿ.
ಹಾಗೆ.
ಹೀಗೆ ಬಿಟ್ಕೊಳ್ಳೋದು ಹತ್ರ.
ಒಬ್ಬೊಬ್ಬರದ್ದು ಕಾಣ್ತಾ ಉಂಟಾ ಹೇಗೆ? ನಾನು ಎಡಕಾಲನ್ನೆಲ್ಲ ಮಡಿಸಿ ಕೇಳಿದ್ದು, ನಿಮ್ಗೆ ಎಡಕಾಲು ಯಾವುದನ್ನು?
ಇನ್ನು ಹತ್ರ ಇನ್ನು ಹತ್ತಿರ ತಗೊಳ್ಳಿ ಕೈಯನ್ನು.
ಎಡಕಾಲು ಯಾವುದು? ಎಡಕಾಲು ಮಡಚಿಕೊಳ್ಬೇಕು. ಎಡಕಾಲು ಮಡಚಿಕೊಂಡು ಈ ಕಡೆಗೆ ತಿರುಗಿಕೊಳ್ಳಿ. ಈಗ ಕೈಗಳನ್ನು ಬಿಡಿಸಿಕೊಳ್ಳುವ, ಕಾಲುಗಳನ್ನು ಬಿಡಿಸಿಕೊಳ್ಳುವ. ಈಗ ಇದೇ ರೀತಿ ಮತ್ತೊಂದು ದಿಕ್ಕಿಗೆ ಮತ್ತೊಂದು ಕಾಲನ್ನು ಮಡಚಿಕೊಳ್ಳುವ.
ಈಗ ಬಲಗಾಲನ್ನು ಎಡಬದಿಗೆ.
ಈಗ ಬಲ ಕಾಲನ್ನು ಮಡಚಿಕೊಳ್ಳುವುದು, ಬಲ ಕಡೆಗೆ ತಿರುಗುವುದು, ಎಡ ಕೈಯಲ್ಲಿ ಬಲ ಕಾಲಿನ ಗೆಜ್ಜೆ ಕಟ್ಟುವ ಜಾಗವನ್ನು ಇಟ್ಕೊಳ್ಳುವುದು.
ವಿಶ್ವನಾಥ ಮಾಡಿದಾಗೆ ಮಾಡ್ತಾರೆ. ಹೇಳದಂಗೆ ಕೇಳೋದು.
ದೃಷ್ಟಿ ಮಾತ್ರ ಹಿಂದೆ,
ರಶ್ಮಿ, ಕಾಲನ್ನ ಪಕ್ಕಕ್ಕೆ ಇಡಬೇಕು, ಅಲ್ಲಿಗೆ ಇಡೋದಲ್ಲ, ಈ ಸೈಡಿಗೆ.
ಹಾ, ಮಾಡಿ ಮಾಡಿ.
ಆ ಕಾಲನ್ನ
ದೃಷ್ಟಿ ಹಿಂದೆ, ಹಿಂದಿನವರನ್ನು ಸರಿ ನೋಡಿ ಕಾಣ್ತದ ನಿಮಗೆ?
ಸ್ಟ್ರೈಟ್ ನೋಡಿ, ಈಚೆ ನೋಡಿ.
ನಿಮ್ಮ ಹಿಂದಿನವರು ಕಾಣ್ತಾರಾ?
ಈಚೆ ತಿರುಗಿದ್ದಾರೆ, ಈಚೆ ತಿರುಗಿ.
ನಿನ್ನ ತಲೆಯಲ್ಲಿ ಗೊಬ್ಬರ ಇದೆಯಾ? ಹೇಳಿದ ಕೇಳ್ತೀಯಾ?
ಕರೆಕ್ಟ್ ಒಂದೇ ರೀತಿ ತಿರುಗಿ.
ಹತ್ರ ಇಟ್ಕೋತಿದ್ದೇನೆ, ಕೈ ಹತ್ರ ಇಟ್ಕೊಳ್ಳೋ. ಕೈ ಬೆನ್ನಿಗೆ ಸರಿ ಸಪೋರ್ಟ್ ಕೊಡಿ, ಇಲ್ಲ ಹೀಗೆ ಬಿಟ್ಕೊಳ್ತೀರಿ.
ಬೆನ್ನು ನೇರ ಆಗ್ಬೇಕು.
ಬೆನ್ನಿಗೆ ಸಪೋರ್ಟ್ ಕೊಟ್ರೆ ನೇರ ಬರ್ತೀರಿ. ಹತ್ರ ಕೊಡಿ ಕೈ, ಹಿಂದ್ಗಡೆದು ಹತ್ರ. ಜೀವಿತ, ಯಾರಿಗೆ ಹೇಳ್ತಾ ಇರೋದು? ನಿಮಗೆ ಹೇಳ್ತಾ ಇರೋದು ನಾನು. ಹತ್ರ ಕೊಡಿ ಕೈಯನ್ನ, ಬೆನ್ನಿಗೆ ಸಪೋರ್ಟ್ ಮಾರಯ್ಯ.
ನಿಧಾನವಾಗಿ ಕೈಗಳನ್ನು ಮೇಲಕ್ಕೆ, ಕೈಗಳು ಮೇಲಕ್ಕೆ, ಕಾಲುಗಳನ್ನು ಬಿಡಿಸಿಕೊಳ್ಳುವ. ಕೈ ಕೆಳಕ್ಕೆ.
ತೋರು ಬೆರಳು ಮತ್ತೆ ಹಿಮ್ಮಡಿ ನೆಲಕ್ಕೆ, ಕಿರುಬೆರಳು ನೆಲಕ್ಕೆ ತಾಕಿ, ತೋರು ಬೆರಳು ಹೀಗೆ ತಿರುಗಿಸಿ ಕಾಲು. ಈ ರೀತಿ. ನೋಡಿ, ಈ ರೀತಿ ಇದು ಅಂತರ ಇದೆ ಕಾಲಲ್ಲಿ. ಇದು ಮಕರಾಸನ ಸ್ಥಿತಿ. ಕಾಲಿನಲ್ಲಿ ಅಂತರ ಇರಬೇಕು, ಕಾಲು ಬೆರಳು ಹೊರಮುಖವಾಗಿರ್ಬೇಕು, ಕಾಲಿನ ಬೆರಳು ಹೊರಮುಖವಾಗಿ.
ಚಾಚ್ಕೊಳ್ಳಿ.
ಹೊರಮುಖವಾಗಿ ಹಾಗೆ.
ಒಂದು ನಿಮಿಷ.
ಇದು ಮಕರಾಸನ ಸ್ಥಿತಿ.
ಕಾಲಿನ ತುದಿಗಳನ್ನ ಹೊರಮುಖ ಇಟ್ಕೊಳ್ಳಿ. ಹೊರಮುಖ ಹೀಗೆ ಕಾಲಿನ ತುದಿಗಳು ಹೊರಮುಖ, ಒಳಮುಖ ಅಲ್ಲ, ಹೊರಮುಖ.
ನಮ್ಮ ತೋರು ಬೆರಳು ಮತ್ತೆ ಹಿಮ್ಮಡಿ ನೆಲಕ್ಕೆ ತಾಗ್ಬೇಕು, ಆಗ ಗೊತ್ತಾಗ್ತದೆ. ನಿಮ್ಮ ತೋರು ಬೆರಳು ಮತ್ತೆ ಹಿಮ್ಮಡಿ ಒಟ್ಟಿಗೆ ತಾಗ್ಬೇಕಾದ್ರೆ ಕಾಲು ಹೇಗೆ ಇಡಬೇಕು? ಹಿಮ್ಮಡಿ ಕೂಡ ತಾಗ್ಬೇಕು. ಹಾಗೆ ಒಬ್ಬರಿಗೆ ಬರ್ತದೆ.
ಹಿಮ್ಮಡಿ ನೆಲಕ್ಕೆ ತಾಗಬೇಕು.
ಅಲ್ಲಿಂದ ನಮ್ಮ ಕೈಗಳನ್ನು ಭುಜದ ಅಕ್ಕಪಕ್ಕ ಕೊಡುವ, ಕೈಗಳನ್ನು ಭುಜದ ಅಕ್ಕಪಕ್ಕ, ಶರೀರವನ್ನು ಮೇಲೆ ಎತ್ತಿಕೊಳ್ಳುವ ಭುಜಂಗಾಸನ. ಹೊಕ್ಕಳ ಭಾಗದ ತನಕ ಮೇಲೆ ತೆಗೆದುಕೊಳ್ಳಿ. ಹೊಕ್ಕಳ ಭಾಗ ನೆಲದಲ್ಲಿರಬೇಕು. ಎಲ್ಲಿಂದ ಹೊಕ್ಕಳ ಭಾಗ ನಿಮ್ದು? ಹೊಕ್ಕಳ ಭಾಗ ನೆಲದಲ್ಲಿರ್ಬೇಕು. ಅಲ್ಲಿ ತನಕ ಮಾತ್ರ ಮೇಲೆ ತೆಗೆದುಕೊಳ್ಳಿ. ಹೊಕ್ಕಳ ಭಾಗ ನೆಲಕ್ಕೆ ತಾಗಬೇಕು.
ಕಾಲ ಹತ್ತಿರ ಮಾಡಿ, ಕಾಲ ಹತ್ತಿರ ಮಾಡಿ, ಹಿಂಬಡ ತಾಗಿಸಿ, ಹಿಂಬಡ ನೆಲಕ್ಕೆ ತಾಗಿಸಿ.
ಅಲ್ಲಿಂದ ಮೇಲಿನ ಭಾಗ ಮೇಲೆ ತೆಗೆದುಕೊಂಡಲ್ಲಿ ಉಸಿರಾಟ, ಉಸಿರಾಟ, ಉಸಿರಾಟ ಮಾಡಬೇಕು. ಈ ಸ್ಥಿತಿಯಿಂದ ಕೆಳಗೆ ಬರಲಿಕ್ಕೆ ಬಿಡುವುದಿಲ್ಲ. ಜೋರಾಗಿ ಉಸಿರಾಟ, ಜೋರು. ಉಸಿರಾಟ, ಉಸಿರಾಟ, ಜೋರಾಗಿ. ವಿಶ್ರಾಂತಿ, ವಿಶ್ರಾಂತಿ, ಮಕರಾಸನದಲ್ಲಿ ವಿಶ್ರಾಂತಿ.
ನೆಲಕ್ಕೆ ಬನ್ನಿ.
ಅಲ್ಲಿಂದ ಬಲಕಡೆಗೆ ತಿರುಗಿ ನಮ್ಮ ಬೆನ್ನಿನ ಮೇಲೆ ಮಲ್ಕೊಳ್ಬೇಕು.
ಬೆನ್ನಿನ ಮೇಲೆ ಮಲ್ಕೊಳ್ಳಿ.
ಉಸಿರಾಟ.
ಮೇಲೆ ಬರ್ಬೇಕು.
ಹೊಟ್ಟೆ ಮಾತ್ರ ಕಾಲಿಂದ ಕಾಲನ್ನು ಇಟ್ಕೊಳ್ಳಿ, ಕೈಯಿಂದ
ಕೆಳಗೆ ಬರುವ, ಕಾಲು ಇಟ್ಟುಕೊಳ್ಳುವ.
ಮಾಡಿ. ಯಾರು ಒಬ್ಬರಲ್ಲ ಇವನು. ಕಾಲು 90 ಡಿಗ್ರಿ, ಸೊಂಟ ಮೇಲೆ ಎತ್ತಿ ಬೇಡ. ಸೊಂಟ ನೆಲದಲ್ಲಿ, ಕಾಲು ಮಾತ್ರ ನೇರ.
90 ಡಿಗ್ರಿ ಎಂತಮ್ಮ? 90 ಡಿಗ್ರಿ.
ಸೊಂಟ ನೆಲದಲ್ಲಿ, ಸೊಂಟ ನೆಲದಲ್ಲಿ, ಕಾಲು ಮಾತ್ರ ಮೇಲೆ. ನೇರ 90 ಬಾ. ಮಡ್ಕೊಳ್ಳಿ ಸರಿ.
ನಾವು ಮಾಡಿದಂತಹ ಕೆಲವು ಆಸನಗಳ
ನನಗೊಂದು ನಿಮ್ಮದು ಮೊಬೈಲ್ ಉಂಟಾ? ಕಾಲ್ ಕೊಡಿ, ಹಾಕು, ನಾನು ಮಕ್ಕಳು ಬರ್ತಾರೆ.
ನಮ್ಮ ಶರೀರದ ಪ್ರತಿಯೊಂದು ಅಂಗಾಂಗಗಳನ್ನು ಸೂಕ್ಷ್ಮವಾಗಿ ಗಮನಿಸಿಕೊಳ್ಳುವ. ನಮ್ಮ ಕಾಲಿನ ಬೆರಳು, ಹಿಂಪಾದ, ಮುಂಪಾದ, ಮಧ್ಯಪಾದ, ಮಣಿಗಂಟು, ಮೀನಖಂಡ, ಮಂಡಿ ಚಿಪ್ಪು, ತೊಡೆಯ ಭಾಗ, ಸೊಂಟದ ಭಾಗ, ಸೊಂಟಕ್ಕಿಂತ ಕೆಳಗಿನ ಕಾಲಿನ ಎಲ್ಲ ಭಾಗಗಳನ್ನು ಗಮನಿಸಿಕೊಂಡು ಆ ಭಾಗಕ್ಕೆ ವಿಶ್ರಾಂತಿಯನ್ನು ಕೊಡ್ತಾ ಬರುವ. ವಿಶ್ರಾಂತಿ. ನಮ್ಮ ಹೊಟ್ಟೆಯ ಭಾಗವನ್ನು ಗಮನಿಸಿಕೊಳ್ಳುವ. ಹೊಟ್ಟೆಯ ಜೀರ್ಣಾಂಗದ ಅಂಗಗಳಾದ ಜಠರ, ಸಣ್ಣ ಕರುಳು, ದೊಡ್ಡ ಕರುಳು, ನಮ್ಮ ವಿಸರ್ಜನಾಂಗಗಳನ್ನು ಗಮನಿಸಿಕೊಂಡು ಆ ಭಾಗಗಳಿಗೆ ವಿಶ್ರಾಂತಿಯನ್ನು ಕೊಡ್ತಾ ಬರುವ. ವಿಶ್ರಾಂತಿ. ನಮ್ಮ ಎದೆಯ ಭಾಗವನ್ನು ಗಮನಿಸಿಕೊಳ್ಳುವ. ಎದೆಯ ಸ್ನಾಯುಗಳು, ಮೂಳೆಗಳು, ಪಕ್ಕೆಲುಬುಗಳು. ಹುಟ್ಟಿನಿಂದ ಇಂದಿನವರೆಗೆ ನಿರತ ಸೇವೆಯಲ್ಲಿರುವಂತಹ ನಮ್ಮ ಹೃದಯ ಶ್ವಾಸಕೋಶದ ಸೇವೆಯನ್ನೊಮ್ಮೆ ಗಮನಿಸಿಕೊಳ್ಳುವ. ಆ ಭಾಗಕ್ಕೆ ಸಾಂತ್ವನವನ್ನು ನೀಡಿ ಎದೆಯ ಭಾಗಕ್ಕೆ ವಿಶ್ರಾಂತಿಯನ್ನು ಕೊಡ್ತಾ ಬರುವ. ವಿಶ್ರಾಂತಿ. ನಮ್ಮ ಬೆನ್ನಿನ ಭಾಗವನ್ನು ಗಮನಿಸಿಕೊಳ್ಳುವ. ಬೆನ್ನಿನ ಮೂಳೆಗಳು, ಸ್ನಾಯುಗಳು, ಪಕ್ಕೆಲುಬುಗಳು, ಮಧ್ಯಬೆನ್ನು, ಕೆಳಬೆನ್ನು, ಮೇಲ್ಬೆನ್ನು, ಬೆನ್ನಿನ ಎಲ್ಲ ಭಾಗವನ್ನು ಗಮನಿಸಿಕೊಂಡು ಆ ಭಾಗಕ್ಕೆ ವಿಶ್ರಾಂತಿಯನ್ನು ಕೊಡ್ತಾ ಬರುವ. ವಿಶ್ರಾಂತಿ.
ನಮ್ಮ ಶರೀರದ ಎರಡು ಕೈಗಳನ್ನು ಗಮನಿಸಿಕೊಳ್ಳುವ. ಕೈಯ ಬೆರಳು, ಅಂಗೈ, ಮುಂಗೈ, ಕಣಕೈ, ಕೈಯ ತಟ್ಟು, ಕೈಯ ತೋಳು, ಕೈಯ ಎಲ್ಲ ಭಾಗಗಳನ್ನು ಗಮನಿಸಿಕೊಂಡು ಆ ಭಾಗಕ್ಕೆ ವಿಶ್ರಾಂತಿಯನ್ನು ಕೊಡ್ತಾ ಬರುವ. ವಿಶ್ರಾಂತಿ. ನಮ್ಮ ಕುತ್ತಿಗೆಯ ಭಾಗವನ್ನು ಗಮನಿಸಿಕೊಳ್ಳುವ, ಮುಖದ ಭಾಗವನ್ನು ಗಮನಿಸಿಕೊಳ್ಳುವ, ಕಣ್ಣು, ಮೂಗು, ಬಾಯಿ, ಕಿವಿ, ಚರ್ಮ, ಹಣೆಯ ಭಾಗ, ನೆತ್ತಿಯ ಭಾಗವನ್ನು ಗಮನಿಸಿಕೊಂಡು ಕುತ್ತಿಗೆಯಿಂದ ಮೇಲಿನ ಎಲ್ಲ ಭಾಗಗಳಿಗೆ ವಿಶ್ರಾಂತಿಯನ್ನು ಕೊಡ್ತಾ ಬರುವ. ವಿಶ್ರಾಂತಿ. ಭೂಮಿ ತಾಯಿಯ ಮಡಿಲಲ್ಲಿ, ಅಮ್ಮನ ಗರ್ಭದಲ್ಲಿ ಭ್ರೂಣಾವಸ್ಥೆಯಲ್ಲಿ ಮಲಗಿದ ಸ್ಥಿತಿಯಲ್ಲಿ ಮಲಗಿ ವಿಶ್ರಾಂತಿಯನ್ನು ಪಡೆಯುವ.
ಎರಡು ಕೈಗಳನ್ನು ಜೋಡಿಸಿ, ಮಂಡಿ ತಾಗಿ ಮೇಲೆ ಮೊಣಕೈಗೆ.
ಸ್ಪೀಕರ್.
ವೃತ್ತಿಯಾಗಿ ಮಲ್ಕೊಳ್ಳಿ.
ಅಲ್ಲಿಂದ ನಿಧಾನವಾಗಿ ಹೊಟ್ಟೆಯ ಮೇಲಕ್ಕೆ ಬರುವ. ಅಲ್ಲಿಂದಲೇ ತಿರುಗಿ ಮಕರಾಸನ, ಹೊಟ್ಟೆಯ ಮೇಲೆ ಮಲ್ಕೊಳ್ಳುವ.
ಹೊಟ್ಟೆಯ ಮೇಲೆ ಮಲ್ಕೊಳ್ಳಿ, ಹೊಟ್ಟೆಯ ಮೇಲೆ ಮಲ್ಕೊಳ್ಳಿ, ಮಕರಾಸನಕ್ಕೆ ಬನ್ನಿ.
ಮಕರಾಸನದಲ್ಲಿ ವಿಶ್ರಾಂತಿ.
ಹೊಟ್ಟೆಯ ಮೇಲೆ ಮಲ್ಕೊಳ್ಳಿ, ಮಕರಾಸನಕ್ಕೆ ಬನ್ನಿ.
ಇಲ್ಲಿ ಗೊತ್ತಾಗದವರು ಇಲ್ಲಿ ಸ್ಟೇಜಲ್ಲಿ ಮಾಡ್ತಾ ಇದ್ದಾರೆ ನೋಡಿ, ಅವರನ್ನು ನೋಡಿ ಮಾಡಿ. ಅಧೋಮುಖ ವಜ್ರಾಸನ, ಅಧೋಮುಖ ವಜ್ರಾಸನ ನೋಡಿ ಈ ಸ್ಥಿತಿಗೆ ಬನ್ನಿ. ಅಧೋಮುಖ ವಜ್ರಾಸನ.
ವಜ್ರಾಸನ, ಅಧೋಮುಖ ವಜ್ರಾಸನ. ಮುಂದಕ್ಕೆ ಬಗ್ಗೋದು, ಕೈಗಳು ಮುಂದೆ, ನೇರ.
ಅಲ್ಲಿಂದ ಎರಡೂ ಕೈಗಳನ್ನು ನಿಮ್ಮ ಪಾದದ ಅಕ್ಕಪಕ್ಕ ಇಟ್ಕೊಳ್ಳಿ. ಶಶಾಂಕಾಸನ. ಕೈಗಳನ್ನು ಮುಂದಕ್ಕೆ ಇಟ್ಕೊಳ್ಳಿ, ಶಶಾಂಕಾಸನ. ಯಾರಿಗಾದ್ರೂ ಓದುವಾಗ ತುಂಬಾ ತಲೆನೋವೆಲ್ಲ ಆದ್ರೆ ಈ ಸ್ಥಿತಿಯಲ್ಲಿ ಕೂತ್ಕೊಂಡ್ರೆ ತಲೆನೋವು ನಿವಾರಣೆ ಆಗ್ತದೆ.
ಕೈಗಳು ಹಿಂದಕ್ಕೆ, ಪಾದದ ಹತ್ತಿರ ಮಡಚಿಟ್ಕೊಳ್ಳಿ, ಕಟ್ಟಿ ಹಿಂದೆ ಬಗ್ಗಿ, ಸರಿ ಬಗ್ಗಿ.
ಅಲ್ಲಿಂದ ನೇರವಾಗಿ ಮೇಲಕ್ಕೆ ಬರುವ. ಕೈಗಳಲ್ಲಿ ನಮಸ್ಕಾರ ಸ್ಥಿತಿ. ಸಮಯ ಉಂಟಾ?
ನಮಸ್ಕಾರ. ಕೈಗಳು ಮುದ್ರೆ ತಗೊಳ್ಳಿ.
ಈ ರೀತಿ ಮಾಡಬೇಕು. ಹೊಟ್ಟೆ ಕಪಾಲಭಾತಿ 10 ಸಲ ನಿಧಾನವಾಗಿ ಮಾಡುವ. ಸಿದ್ಧ ಪುರ. 10 ಸಲ ನೋಡಿ, ನಿಮಗೆ ಉಸಿರಾಟ ಬೇಡ ಅಂತ ಅನಿಸ್ತಾ ಇರ್ತದೆ. ಇರುವಾಗ ಸ್ಥಿತಿ ಸೃಷ್ಟಿಯಾಗಿರ್ತದೆ ಶರೀರದಲ್ಲಿ. ಉಸಿರು ಬೇಕೆನಿಸಿದಾಗ ಮಾತ್ರ ಉಸಿರು ತಗೊಳ್ಳಿ, ಇಲ್ಲದಿದ್ರೆ ಬೇಡ. ಉಸಿರು ಬೇಕು ಅಂತ ಅನಿಸಿದ್ರೆ ಮಾತ್ರ ಉಸಿರು ತಗೊಳ್ಬೇಕು. 10 ಸಲ ಮಾಡಿದ ನಂತರ ನಿಲ್ಲಿಸಿ ಗಮನಿಸಿಕೊಳ್ಳುವ. ಅಲ್ಲಿಂದ ಈಗ ಸ್ವಲ್ಪ ಫಾಸ್ಟ್ ಆಗಿ 20 ಸಲ.
ಸ್ವಲ್ಪ ಹೊಸದಾಗಿ ಮಾಡುವ. ಸಿದ್ಧ ಕುರ. ಗಮನಿಸಿಕೊಳ್ಳುವ. ಉಸಿರು ಬೇಕೆನಿಸಿದಾಗ ಮಾತ್ರ ಉಸಿರನ್ನು ತೆಗೆದುಕೊಳ್ಳುವ. ಕರೆಕ್ಟಾಗಿ ಮಾಡಿ. ಬಲ ಮೂಗಿನಲ್ಲಿ ಖಾಲಿ ಮಾಡಿಕೊಳ್ಳೋದು, ಮತ್ತೆ ಬಲ ಮೂಗಿನಲ್ಲಿ ತುಂಬಿಸಿಕೊಳ್ಳೋದು, ಎಡ ಮೂಗಿನಲ್ಲಿ ಖಾಲಿ ಮಾಡಿಕೊಳ್ಳೋದು. ಎಡ ಮೂಗಿನಲ್ಲಿ ಖಾಲಿ ಮಾಡಿದಾಗ ಅದು ಒಂದು ಸುತ್ತು ಪ್ರಾಣ, ಇದು ನಾಡಿ ಶೋಧನ ಪ್ರಾಣಾಯಾಮ. ಈ ರೀತಿ ಬಲ ಮೂಗನ್ನು ಮುಚ್ಚಿಕೊಳ್ಳುವ, ಎಡ ಮೂಗಿನಲ್ಲಿ ಉಸಿರನ್ನು ಕುರ ಪೂರಕ. ಎಡ ಮೂಗನ್ನು ಮುಚ್ಚಿಕೊಳ್ಳುವ, ಬಲ ಮೂಗಿನಲ್ಲಿ ಉಸಿರನ್ನು ಖಾಲಿ ಮಾಡಿಕೊಳ್ಳುವ. ರೇಚಕ. ಮತ್ತೆ ಬಲ ಮೂಗಿನಲ್ಲಿ ಉಸಿರನ್ನು ತುಂಬಿಸಿಕೊಳ್ಳುವ. ಪೂರಕ. ಬಲ ಮೂಗು ಮುಚ್ಚಿಕೊಳ್ಳುವ, ಎಡ ಮೂಗಿನಲ್ಲಿ ಖಾಲಿ ಮಾಡಿಕೊಳ್ಳುವ. ರೇಚಕ. ಇದು ಒಂದು ಸುತ್ತು. ಈಗ ಎಡ ಮೂಗಿನಲ್ಲಿ ಮತ್ತೆ ಪೂರಕ, ಬಲ ಮೂಗಿನಲ್ಲಿ ರೇಚಕ.
ಆದರೆ ರಿಲ್ಯಾಕ್ಸ್ ಆಗಿ ಪುನಃ ಒಂದ್ಸಲ ಉಸಿರನ್ನ ತಗೊಳ್ಳಿ.
ನಿಧಾನವಾಗಿ ಕೈಗಳನ್ನು ಬಿಡಿಸಿಕೊಳ್ಳುವ. ಆದವರೆಗೆ ಒಂದು ಸಲ ಆದರೂ ಒಂದು ಕೈಯನ್ನು ಕಣ್ಣುಗಳನ್ನು ಹಗೂರವಾಗಿ ಮುಚ್ಚಿಕೊಳ್ಳುವ. ಮನಸ್ಸಿನಲ್ಲಿ ಯಾವುದೇ ರೀತಿಯ ಆಲೋಚನೆಗಳು ಬೇಡ, ಕಣ್ಣನ್ನು ತೆರೆಯುವುದು ಬೇಡ. ಹಗೂರವಾಗಿ ಮುಚ್ಚಿಕೊಳ್ಳುವ. ಮನಸ್ಸು ಪ್ರಶಾಂತತೆಯಿಂದ ಕೂಡಿರಲಿ, ಮುಖದಲ್ಲಿ ಮಂದಹಾಸ ಇರಲಿ. ನಮ್ಮ ಸುತ್ತಲಿನ ಪರಿಸರದಲ್ಲಿ ಕೇಳುವಂತಹ ವಾಹನಗಳ ಓಡಾಟದ ಸದ್ದು, ಜನರ ಚಲನಾವಲನದ ಸದ್ದು, ಇಂಪಾದ ಗಾಯನ ಕಿವಿಗೆ ಕೇಳ್ತಾ ಉಂಟು. ಇವುಗಳನ್ನೆಲ್ಲ ಗಮನಿಸಿಕೊಳ್ಳುವ. ತಂಪಾದ ಗಾಳಿ ನಮ್ಮ ಚರ್ಮವನ್ನು ಸ್ಪರ್ಶಿಸುವುದನ್ನು ಗಮನಿಸಿಕೊಳ್ಳುವ.
ಮನಸ್ಸಿನಲ್ಲೇ ನಮ್ಮ ಕಿವಿಗಳನ್ನು ಮುಚ್ಚಿಕೊಳ್ಳುವ. ನಿಧಾನವಾಗಿ ನಮ್ಮ ಮನಸ್ಸನ್ನು ನಮ್ಮ ಶರೀರದೊಳಗೆ ಕೊಂಡೋಗ್ಲಿಕ್ಕೆ ಪ್ರಯತ್ನಿಸುವ. ಪರಿಸರದಲ್ಲಿರುವಂತಹ ಅಗಾಧವಾದ ಪ್ರಾಣ ಚೈತನ್ಯ ಶಕ್ತಿಯನ್ನು ಉಸಿರಿನ ಮುಖಾಂತರ ನಮ್ಮ ಶರೀರಕ್ಕೆ ಸೇರಿಸಿಕೊಳ್ಳುವಾಗ ಮೂಗಿನ ಹೊಳ್ಳೆಯಲ್ಲಾಗುವಂತಹ ತಂಪಾದ ಅನುಭವವನ್ನೊಮ್ಮೆ ಅನುಭವಿಸಿಕೊಳ್ಳುವ. ಶರೀರದಲ್ಲಿರುವಂತಹ ಅಶುದ್ಧ ಗಾಳಿಯನ್ನು ಹೊರಹಾಕುವಾಗ ಮೂಗಿನ ಹೊಳ್ಳೆಯಲ್ಲಾಗುವಂತಹ ಬಿಸಿಯಾದ ಅನುಭವವನ್ನು ಅನುಭವಿಸಿಕೊಳ್ಳುವ. ನಿಧಾನ ಉಸಿರನ್ನು ತೆಗೆದುಕೊಳ್ಳುತ್ತಾ ಹೊರಹಾಕುತ್ತಾ ಗಮನಿಸಿಕೊಳ್ಳುವ. ಹುಟ್ಟಿನಿಂದ ಇಂದಿನವರೆಗೆ ನಿರತವಾಗಿ ಸೇವೆಗೈಯುತ್ತಿರುವಂತಹ ನಮ್ಮ ಹೃದಯದ ಸೇವೆಯನ್ನೊಮ್ಮೆ ಗಮನಿಸಿಕೊಳ್ಳುವ. ನಿಶಬ್ದವಾಗಿ ನಮ್ಮ ಶರೀರದಲ್ಲಿ ಸಂಚರಿಸುತ್ತಿರುವಂತಹ ರಕ್ತ ಸಂಚಾರವನ್ನು ಗಮನಿಸಿಕೊಳ್ಳುವ. ನಾವು ತಿಂದಂಥ ಆಹಾರ ನಮಗರಿವಿಲ್ಲದಂತೆ ಜೀರ್ಣ ಆಗುವಂತಹ ಜೀರ್ಣಾಂಗದ ಕ್ರಿಯೆಯ ಅಂಗಗಳ ಕ್ರಿಯೆಯನ್ನೊಮ್ಮೆ ಗಮನಿಸಿಕೊಳ್ಳುವ. ನಾವು ಕುಳಿತ ಭಂಗಿಯಲ್ಲಿ ನಮ್ಮ ಕಾಲಿನಲ್ಲಾಗುವಂತಹ ಸೆಳೆತವನ್ನು ಗಮನಿಸಿಕೊಳ್ಳುವ. ಶರೀರದ ಒಳಗೆ ನಡೆಯುವಂತಹ ಈ ಎಲ್ಲ ಕ್ರಿಯೆಗಳೊಡನೆ ಸುತ್ತಲಿನ ಪರಿಸರದಲ್ಲಿ ಕೇಳುವ ಶಬ್ದಗಳನ್ನು ಕೂಡ ಏಕಕಾಲದಲ್ಲಿ ಗಮನಿಸಲು ಪ್ರಯತ್ನಿಸುವ. ಇದೆಲ್ಲವೂ ಆ ಭಗವಂತನ ಅಂಕಿತದಲ್ಲಿ ನಡೀತಾ ಇದೆ. ಈ ಎಲ್ಲ ಶಬ್ದಗಳಿಗಿಂತ, ಈ ಎಲ್ಲ ಚಟುವಟಿಕೆಗಳಿಗಿಂತ ಉಚ್ಚ ಸ್ಥಿತಿಯಲ್ಲಿರುವಂತಹ ಮೌನದತ್ತ ಸಾಗುವ. ಮೌನ, ಇನ್ನಷ್ಟು ಮೌನ. ಇಂತಹ ಮಾನಸಿಕ ಸ್ಥಿತಿಗೆ ಯೋಗ ಸ್ಥಿತಿ ಎನ್ನುತ್ತಾರೆ. ಮತ್ತೊಮ್ಮೆ ಉಸಿರನ್ನು ತುಂಬಿಸಿಕೊಳ್ಳುವ. ಕೈಗಳು ಹಾಗೆ ಇರಲಿ, ಕಣ್ಣುಗಳು ಮುಚ್ಚಿಕೊಂಡಿರಲಿ. ಮಂತ್ರವನ್ನು ನಾನು ಹೇಳಿಕೊಡ್ತೇನೆ. ಸಂಗಚ್ಚಧ್ವಂ ಸಂವದಧ್ವಂ.
सा वो वानांसि जानताम्। देवभागं यतो पूर्वे। सञ्जानाना उपासते। सञ्जानाना उपासते। सञ्जानाना उपासते। ಎರಡು ಕೈಗಳನ್ನು ಪರಸ್ಪರ ಇಟ್ಟುಕೊಳ್ಳುವ. ಕೈಯಲ್ಲಿ ಉಂಟಾದಂತಹ ಬಿಸಿಯಾದ ಶಾಖವನ್ನು ನಮ್ಮ ಕಣ್ಣ ಗುಡ್ಡೆಯ ಮೇಲೆ ಇಟ್ಕೊಳ್ಳುವ. ನಮ್ಮ ಹಣೆಯ ಭಾಗಕ್ಕೆ, ನಮ್ಮ ನೆತ್ತಿಯ ಭಾಗಕ್ಕೆ, ನಮ್ಮ ಇಡೀ ಶರೀರಕ್ಕೆ, ಕೈಯ ಭುಜಕ್ಕೆ, ಕೈಗಳಿಗೆ, ಹೊಟ್ಟೆಯ ಭಾಗಕ್ಕೆ, ಬೆನ್ನಿನ ಭಾಗಕ್ಕೆ, ಕಾಲುಗಳಿಗೆ, ಎಲ್ಲ ಕಡೆಗೆ ಸ್ಪರ್ಶ ಮಾಡುವ. ಅಲ್ಲಿಂದ ಕಣ್ಣುಗಳನ್ನು ನಿಧಾನವಾಗಿ ಬಿಡಿಸಿಕೊಳ್ಳುವ. ಎರಡು ಕೈಗಳನ್ನು ನೇರವಾಗಿ ಮೇಲಕ್ಕೆ ಮಾಡಿಕೊಳ್ಳುವ. ಕೈಯನ್ನು ಕೆಳಕ್ಕೆ ಕೊಡದೆ ಅಲ್ಲಿಂದ ಮೇಲಕ್ಕೆ ಏಳಲಿಕ್ಕೆ ಪ್ರಯತ್ನಿಸಬೇಕು. ಅಲ್ಲಿಂದ ಮೇಲಕ್ಕೆ ಏಳಿ. ತೆಗೆದುಕೊಳ್ಳುತ್ತಾ ನೇರ, ಖಾಲಿ ಮಾಡಿಕೊಳ್ಳುತ್ತಾ ಮುಂದಕ್ಕೆ, ಮುಂದಕ್ಕೆ. ಸರಿ, ನಮ್ಮ ಗದ್ದ ಭಾಗ ಎದೆಗೆ ತಾಗಬೇಕು, ಇಷ್ಟು ಕೆಳಕ್ಕೆ ಬರಬೇಕು. ತೆಗೆದುಕೊಳ್ಳುತ್ತಾ ನೇರ, ಖಾಲಿ ಮಾಡಿಕೊಳ್ಳುತ್ತಾ ಹಿಂದಕ್ಕೆ, ತೆಗೆದುಕೊಳ್ಳುತ್ತಾ ನೇರ. ಇದು ಪ್ರಕಾರ ಒಂದು. ಈಗ ಅಪಸಾರಿ ಎಡದಿಂದ ಕೆಳಕ್ಕೆ, ಬಲದಿಂದ ಮೇಲಕ್ಕೆ. ಉಸಿರಾಟ ಇರಲಿ. ಹಾಗೆ. ಪೂರಕ, ರೇಚಕ, ಪೂರಕ, ರೇಚಕ, ಪೂರಕ, ರೇಚಕ. ಉಸಿರಾಟ ಮಾಡ್ಕೊಳ್ತಾ ವಿಶ್ರಾಂತಿ. ಬಲಕಾಲನ್ನು 90 ಡಿಗ್ರಿ ಪಾದ ತಿರುಗಿಸಿಕೊಳ್ಳುವ. ಕಾಲನ್ನು ಆದಷ್ಟು ಅಂತರದಲ್ಲಿ ಇಟ್ಟುಕೊಳ್ಳುವ. ಪಾದದ ಹಿಂದುಗಡೆ ಬಲಕೈಯನ್ನು ತಾಗಿಸಬೇಕು. ದೃಷ್ಟಿ ನಮ್ಮ ಎಡಕೈಯ ಮಧ್ಯದ ಬೆರಳು, ದೃಷ್ಟಿ ಎಡಕೈಯ ಮಧ್ಯದ ಬೆರಳು. ಆ ಬೆರಳನ್ನು ಮೊದಲಾಗಿ ಕೈಯನ್ನು ತಿರುಗಿಸಿ. ಈ ಬೆರಳನ್ನು ನೋಡಿ. ಇಲ್ಲಿ ಉಸಿರಾಟ. ಸರ್ವೇ ಭದ್ರಾಣಿ ಪಶ್ಯಂತು. ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿಃ.
ಬೋಲೋ ಭಾರತ್ ಮಾತಾ ಕಿ ವಂದೇ ವಂದೇ ವಂದೇ. ಸರಿ, ನಿಧಾನವಾಗಿ ಶಿರ ಬಾಗುತ್ತಾ ನಮ್ಮ ಇಷ್ಟ ದೇವರು, ಕುಲದೇವರು, ಅಪ್ಪ ಅಮ್ಮ, ಗುರು ಹಿರಿಯರು, ದೇಶ, ದೇಶ ಕಾಯುವ ಸೈನಿಕರು, ಅನ್ನದಾತರಾದ ರೈತರು ಮನಸಾರೆ ನೆನೆಸಿಕೊಳ್ಳುತ್ತಾ ನಿಧಾನವಾಗಿ ಮೇಲಕ್ಕೆ ಬರುವ. ನಮ್ಮ ಎರಡೂ ಕೈಗಳನ್ನು ತುಂಬಿಕೊಳ್ಳುವ.